Hi friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಯಾರೆಲ್ಲ ಬಿಗ್ ಬಾಸ್ ನೋಡಬೇಕು ಅಂದವರು, ಫ್ರೀಯಾಗಿ ನೀವು ನೋಡಬೇಕಾ ನೋಡಬೇಕು ಅಂದವರು, ನೀವು ಜಿಯೋ ಸಿಮ್ ಇದ್ದರೆ, ನಿಮ್ಮ ಹತ್ರ ಜಿಯೋ ಸಿಮ್ ಇದ್ದರೆ ನೀವು ಫ್ರೀಯಾಗಿ ನೋಡ್ಬೋದು ಫ್ರೆಂಡ್. ಅದು ಎಲ್ಲಿಯಪ್ಪ ಅಂದರೆ ಜಿಯೋ ಟಿ ವಿಯಲ್ಲಿ. ನೀವು ಜಿಯೋ ಟಿ ವಿಯಲ್ಲಿ ಫ್ರೀಯಾಗಿ ನೋಡ್ಬೋದು. ಆದರೆ ಜಿಯೋ ಟಿ ವಿ ಓಪನ್ ಮಾಡಿಕೊಂಡ್ರು ಕನ್ನಡ ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಂಡ್ರು ಅದರಲ್ಲಿ ಕಲರ್ಸ್ ಕನ್ನಡ ಕಲರ್ಸ್ ಕನ್ನಡ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಈ ಒಂದು ಬಿಗ್ ಬಾಸ್ ನೋಡೋಕ್ಕೆ ಅವಕಾಶ ಇದೆ. ಅಥವಾ ಇಲ್ಲಪ್ಪ ನಾನು ಜಿಯೋ ಸಿನಿಮಾದಲ್ಲಿ ನೋಡ್ತೀನಿ ಅಂದರೆ, ನೀವು ಜಿಯೋ ಸಿನಿಮಾದಲ್ಲಿ ನೋಡಬೇಕಂದ್ರೆ ನಿಮಗೆ ಚಾರ್ಜ್ ಇರುತ್ತೆ ಫ್ರೆಂಡ್. ಎಷ್ಟಪ್ಪ ಅಂದರೆ ಮೆಂಬರ್ಶಿಪ್ ಫ್ಯಾಮಿಲಿ ಮೆಂಬರ್ಶಿಪ್ಗೆ ಇಪ್ಪತ್ತೊಂಬತ್ತು ರೂಪಾಯಿ, ಫ್ಯಾಮಿಲಿಗೆ ಎಂಬತ್ತೊಂಬತ್ತು ರೂಪಾಯಿ ಇರುತ್ತೆ ಫ್ರೆಂಡ್. ಇದನ್ನು ಪೇ ಮಾಡಿದರೆ ನಿಮಗೆ ಅಲ್ಲೂ ಕೂಡ ಜಿಯೋ ಸಿನಿಮಾದಲ್ಲಿ ಕೂಡ ನಿಮಗೆ ನೋಡೋಕ್ಕೆ ಅವಕಾಶ ಇದೆ. ನೀವು ಜಿಯೋ ಸಿನಿಮಾದಲ್ಲಿ ನಿಮಗೆ ದುಡ್ಡು ಕೊಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಜಿಯೋ ಟಿ ವಿ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಮಾತ್ರ ಜಿಯೋ ಸಿಮ್ ಇದ್ದವರಿಗೆ ಮಾತ್ರ ಅಷ್ಟೇ. ಏರ್ಟೆಲ್ಲು ವಿ ಐ ನೀವು ಏನಾದ್ರು ನೋಡಬೇಕು ಅಂದರೆ ನೀವು ಜಿಯೋ ಸಿನಿಮಾದಲ್ಲಿ ನೀವು ಪೇ ಮಾಡಿ ನೋಡೋಕ್ಕೆ ಅವಕಾಶ ಇದೆ ಅಷ್ಟೇ ಫ್ರೆಂಡ್. ಮತ್ತು ಎಲ್ಲಿ ಅವಕಾಶ ಇಲ್ಲ. ಏರ್ಟೆಲ್ ಸಿಮ್ ಇದ್ದವ್ರಿಗೆ, ವಿ ಐ ಸಿಮ್ ಇದ್ದವ್ರಿಗೆ ಎಲ್ಲಿ ಅವಕಾಶ ಇಲ್ಲ. ನೀವು ಜಿಯೋ ಸಿನಿಮಾದಲ್ಲಿ ದುಡ್ಡು ಕೊಟ್ಟು ನೋಡಬೇಕು. ಜಿಯೋ ಸಿಮ್ ಇದ್ದವರು ಫ್ರೀಯಾಗಿ ನೋಡಬೇಕು. ಜಿಯೋ ಟಿ ವಿಯಲ್ಲಿ ಫ್ರೀಯಾಗಿ ನೋಡೋಕ್ಕೆ ಅವಕಾಶ ಇದೆ. ಕಲರ್ಸ್ ಕನ್ನಡ ಚಾನಲಲ್ಲಿ ನೀವು ನೋಡಬೇಕು ಫ್ರೆಂಡ್. ಫ್ರೆಂಡ್ ಎಂಜಾಯ್ ಮಾಡಿ ಫ್ರೆಂಡ್. ನೀವು ಬಿಗ್ ಬಾಸ್ನಲ್ಲಿ ಈ ಒಂದು ನೂರು ದಿನ ಎಂಜಾಯ್ ಮಾಡ್ಬೋದು ಫ್ರೆಂಡ್. ಫ್ರೆಂಡ್, ನಿಮಗೇನು ಅನಿಸ್ತಾ ಅಂತ ನಿಮಗೆ ಈ ಒಂದು ಟಿಪ್ಸ್ ತಿಳಿಸೋಕ್ಕೆ ನಿಮ್ಗೆ ಏನು ಅನಿಸ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಟೇಕ್ ಬಾಯ್.